Hi friends, good morning. ಇವತ್ತು ನಾನು ಲಂಚ್ ಬಾಕ್ಸ್ ರೆಸಿಪಿಗೆ ವಾಂಗಿಬಾತ್ ಹೇಳ್ಕೊಡ್ತೀನಿ. ತುಂಬ ಸುಲಭವಾಗಿ ಬೇಗ ಒಂದು 10 ನಿಮಿಷದಲ್ಲೇ ಮಾಡ್ಬೋದು ಫ್ರೆಂಡ್ಸ್ ಇದನ್ನು. ಬೇಕಾಗಿರುವ ಏನೇನು ಬೇಕು ಇಂಪಾರ್ಟೆಂಟ್ಸ್ ಅಂದರೆ, ಫಸ್ಟ್ ಬೇಕಾಗಿರೋದು ಬದನೆಕಾಯಿ, ಮೈಸೂರು ಬದನೆಕಾಯಿ ದೊಡ್ಡದು ಬೇಕು, ಉದ್ದ ಇರುತ್ತಲ್ಲ ಆ ಥರದ್ದು. ಮತ್ತು ಈರುಳ್ಳಿ, ಒಂದು ಈರುಳ್ಳಿ ಆದರೆ ಸಾಕು. ಸ್ವಲ್ಪ ಕರಿಬೇವು ಮತ್ತು ಹುಣಸೆಹಣ್ಣು, ಹುಣಸೆಹಣ್ಣನ್ನು ಚೆನ್ನಾಗಿ ಬಿಸಿನೀರಲ್ಲಿ ನೆನೆಸಿ ಹುಣಸೆಹಣ್ಣು ಮತ್ತು ವಾಂಗಿಬಾತ್ ಪೌಡರ್ ಸಿಗುತ್ತಲ್ಲ ಅದು MTR vangibath powder ತಂದರೆ ಸಾಕು. ಸೊ ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಬೇಕು, ವಾಂಗಿಬಾತಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಎಲ್ಲ ಚಿಟಪಟ ಸಿಡಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ, ಜೀರಿಗೆ ಮತ್ತು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಬೇಕು. ಮತ್ತು ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಶೇಂಗಾ ಬೀಜ ಹಾಕಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಫ್ರೈ ಬರೋ ತನಕ, ಜಾಸ್ತಿ ಸೀಸೋಕೆ ಹೋಗ್ಬೇಡಿ. ಸೊ ಗೋಲ್ಡನ್ ಫ್ರೈ ಬರೋ ತನಕ ಸ್ವಲ್ಪ ಫ್ರೈ ಮಾಡಿ, ಫ್ರೈ ಮಾಡಾದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಚೆನ್ನಾಗಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಇದಿಷ್ಟು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸಿ ಫ್ರೆಂಡ್ಸ್, ಚೆನ್ನಾಗಿ ಇದಾಗಬೇಕು. ಆಮೇಲೆ ಇಂಗು ಇಂಪಾರ್ಟೆಂಟು. ಇಂಗು ಚೆನ್ನಾಗಿ ಫ್ಲೇವರು ಚೆನ್ನಾಗಿರುತ್ತೆ, ಇಂಗಿನ ಸ್ಮೆಲ್ಲು ಚೆನ್ನಾಗಿರುತ್ತೆ. ಸೊ ನಾನು ಎಲ್ಲ ಒಗ್ಗರಣೆಗೂ ಇಂಗು ಇದ್ದೇ ಇರುತ್ತೆ. ಸೊ ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಉದ್ದುದ್ದಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ರೆಡ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಬೆಳಿಗ್ಗೆ ಹೊತ್ತಂತೂ ತುಂಬ ಕೆಲಸ ಜಾಸ್ತಿ ಫ್ರೆಂಡ್ಸ್. ಮಕ್ಕಳು ಹೋಗೋ ತನಕ ಲಂಚ್ ಬಾಕ್ಸ್ ಕಳಿಸಿದ್ರೆ ಸಮಾಧಾನ ಆಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಕೆಲಸ ಜಾಸ್ತಿನೇ. ಆಮೇಲೆ ಫ್ರೀ ಇರ್ತೀನಿ, ಬಟ್ ಬೆಳಿಗ್ಗೆ ಮಾತ್ರ ಅದು ಫುಲ್ಲು ಕೆಲಸ ಇರುತ್ತೆ. ಸೊ ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಂ, ಈರುಳ್ಳಿ ಫ್ರೈ ಆಗ್ತಾಯಿದೆ. ಚೆನ್ನಾಗಿ ರೆಡ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆದಮೇಲೆ ಇವಾಗ ನೋಡಿ, ಈಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ಮೈಸೂರು ಬದನೆಕಾಯಿ ಅಂತ ಬರುತ್ತಲ್ಲ, ಉದ್ದ ಇರುತ್ತಲ್ಲ, ಸೊ ಆ ಬದನೆಕಾಯಿನೇ ಹಾಕಬೇಕು. ನಾರ್ಮಲ್ ಬದನೆಕಾಯಿ ಚೆನ್ನಾಗಿರಲ್ಲ. ಸೊ ಈ ಬದನೆಕಾಯಿ ಹಾಕ್ತಾಯಿದ್ದೀನಿ. ಈಗ ಇದು ಕೂಡ ರೆಡ್ ಕಲರ್ ಬರೋವರೆಗೂ ಚೆನ್ನಾಗಿ ನಾವು ತುಂಬ ನೀಟಾಗಿ ಫ್ರೈ ಮಾಡ್ತಾನೇ ಇರಬೇಕು. ಕೈ ಬಿಡಬಾರ್ದು, ಸೀದೋಗುತ್ತೆ. ಸೊ ಮೇಲೆ ಕೆಳಗೆ ಈ ಥರ ಮಾಡಿಕೊಂಡು ಫ್ರೈ ಮಾಡ್ತಾನೇ ಇರಬೇಕು. ಎಷ್ಟು ಬೇಗ ಆಗುತ್ತೆ ಅಂದರೆ ಇದನ್ನು ಲಂಚ್ ಬಾಕ್ಸ್ ಮರಿ ಚಿತ್ರಾನ್ನ, ಉಪ್ಪಿಟ್ಟು ಆ ಥರನೇ ಮಾಡಿರ್ತೀವಲ್ವ. ಸೊ ವಾಂಗಿಬಾತ್ ಮಾಡಿಕೊಟ್ರೆ ಏನೋ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಪುಳಿಯೋಗರೆ ತಿಂತಾನೆ ಇರ್ತಾರೆ ಕಾಮನಾಗಿ, ವಾಂಗಿಬಾತ್ ಚೆನ್ನಾಗಿರುತ್ತೆ. ನೋಡಿ, ಈಗ ವಾಂಗಿಬಾತ್ ಪೌಡರ್ ಹಾಕ್ತಾಯಿದ್ದೀನಿ. ಪೌಡರ್ ಹಾಕಿದ್ಮೇಲೆ ಚೆನ್ನಾಗಿ ವಾಂಗಿಬಾತ್ ಪೌಡರ್ ಮನೇಲೂ ಕೂಡ ಮಾಡ್ಬೋದು. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ ವಾಂಗಿಬಾತ್ ಪೌಡ್ರ್ ಹಿಂಗೆ ಮನೇಲೇ ಮಾಡ್ಕೊಳ್ಳೋದು ಅಂತ. ಈಗ ನಾನು ಇವತ್ತು ಖಾಲಿ ಆಗಿತ್ತು, ಸೊ ಹಂಗಾಗಿ ತರಿಸಿದ್ದೀನಿ. ನಾನು ಮನೇಲೂ ಕೂಡ ಮಾಡ್ತೀನಿ ವಾಂಗಿಬಾತ್ ಪೌಡರು, ಪುಳಿಯೋಗರೆ ಪೌಡರ್ ಎಲ್ಲ ಮನೇಲೂ ಕೂಡ ಮಾಡ್ತೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ.
ಇದೆಲ್ಲ ಏನು ರಿಸ್ಕು ಮನೇಲಿ ಮಾಡ್ಕೊಳ್ಳೋದು ಅಂತಂದರೆ ಅಂಗಡಿಯಲ್ಲಿ ತಂದರೆ ಆಯಿತು ಪೌಡರ್ನ, ಓಕೆನಾ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನಾನು ಕಲ್ಲುಪ್ಪೇ ಹಾಕ್ತೀನಿ. ನಾನು ಯೂಶ್ವಲಿ ಕಲ್ಲುಪ್ಪೇ ಹಾಕೋದು, ಸಣ್ಣ ಉಪ್ಪು ಯೂಸ್ ಮಾಡಲ್ಲ. ಸೊ ಕಲ್ಲುಪ್ಪು ಹಾಕಿದ್ದೀನಿ. ಈ ಉಪ್ಪೆಲ್ಲ ಚೆನ್ನಾಗಿ ಕರಗೋವರೆಗೂ ಸ್ವಲ್ಪ ಹುಣ್ಸೆಹಣ್ಣು ರಸ ಈಗ ಬಿಡಬೇಕು. ಸ್ವಲ್ಪ ಜಾಸ್ತಿ ನೀರು ಹಾಕಿ ಹುಣ್ಸೆಹಣ್ಣು ರಸ ಹಾಕಿ ನೆನೆಸ್ಬಿಡಿ. ಹುಣ್ಸೆಹಣ್ಣು ರಸಕ್ಕೆ ಜಾಸ್ತಿ ನೀರು ಹಾಕಿ ನೆನೆಸಿ ಅದನ್ನು ರಸ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಇವಾಗ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ನೋಡಿ ಯಾವ ಥರ ಮಿಕ್ಸ್ ಕೊಡ್ತಾಯಿದ್ದೀನಿ ಅಂತೇಳಿ. ಸೊ ಚೆನ್ನಾಗಿ ಇದನ್ನು ಚೆನ್ನಾಗಿ ಬೇಯಬೇಕು. ಈಗ ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ಬೆಲ್ಲ. ಸೊ ಹುಣ್ಸೆಹಣ್ಣು ಹಾಕಿದ್ಮೇಲೆ ಬೆಲ್ಲ ಹಾಕಿದ್ರೇ ಅದು ಚೆನ್ನಾಗಿರೋದು. ಹುಣ್ಸೆಹಣ್ಣು ಬೆಲ್ಲ ಇದೆಲ್ಲ ಮೇಲೆ ಹುಳಿ ಸಿಹಿ ಇದೆಲ್ಲ ಮಿಕ್ಸ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬೇಗ ಮಾಡ್ಬೋದಲ್ವಾ. ಬೆಳಿಗ್ಗೆ ಮಕ್ಕಳು ಬೇಗ ಹೋಗ್ತಾರೆ. ಕೊಬ್ಬರಿ ನೋಡಿ, ಕೊಬ್ಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ತುರಿದ್ಬಿಟ್ಟು ಕೊಬ್ಬರಿನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಒಂದು ಒಳ್ಳೆ ಮಿಕ್ಸ್ ಕೊಡಿ ಫ್ರೆಂಡ್ಸ್. ಓಕೆ ನೋಡಿ, ಇಷ್ಟೇ. ನೋಡಿದ್ರಲ್ಲ ವಾಂಗಿಬಾತ್ ಹೆಂಗೆ ರೆಡಿ ಆಯಿತು ಅಂತೇಳಿ. ಎಷ್ಟು ಸುಲಭವಾಗಿ 10 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬೋದು. ಜಾಸ್ತಿ 10ರಿಂದ 15 ನಿಮಿಷ ಸಾಕು ಫ್ರೆಂಡ್ಸ್ ಇದನ್ನು ಮಾಡೋಕ್ಕೆ, ತುಂಬ ಬೇಗ ಆಗುತ್ತೆ. ಸ್ವಲ್ಪ ಬದನೆಕಾಯಿ ಬೇಯೋ ತನಕ ಅಷ್ಟೇ. ಅನ್ನನೂ ಕೂಡ ರೆಡಿ ಮಾಡಿದ್ದೀನಿ, ಬಿಸಿ ಬಿಸಿ ಅನ್ನ ಆಗಿದೆ. ನಾನು ಜಾಸ್ತಿ ಅನ್ನಕ್ಕೆ ನೀರು ಹಾಕೋದಿಲ್ಲ, ತುಂಬ ಉದುರು ಮಾಡೋದಿಲ್ಲ, ಜಾಸ್ತಿ ಸ್ವಲ್ಪ ಗಟ್ಟಿಗೆ ಮಾಡೋದಿಲ್ಲ, ಸ್ವಲ್ಪ ಮೆತ್ತಗೆ ಸಾಫ್ಟಾಗಿ ಮಾಡ್ತೀನಿ. ಅಷ್ಟು ಹೋಟೆಲ್ ಸ್ಟೈಲು ಉದುದ್ರವಾಗಿ ಮಾಡೋಲ್ಲ, ಮಕ್ಕಳು ತಿನ್ನೋದಲ್ವ, ಸ್ವಲ್ಪ ಮೆತ್ತಗೆ ಮಾಡ್ತೀನಿ ನೋಡಿ. ಫೈನಲಾಗಿ ಲಂಚ್ ಬಾಕ್ಸ್ ರೆಡಿ ಮಾಡಿದೆ. So thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.